ಐತ್ರಿ ಮಾಲಕ್ರಿ ಇವತ್ತಿನ ವ್ಯಾಪಾರ?
ಏನ್ ಡೌನ್ ಆಗ್ಯಾವ?
ಡೌನ್ ಐತಿ. ಶ್ರಾವಣ ಐತ್ರಿ ಅದಕ್ಕಲ್ಲ. ಕಣದ ಮರಿ ಏನ? ಕಣಗಿನಾಗ ಎಷ್ಟೆಲ್ಲ ಹೇಳ?
ಆಗ್ಯಾವ. ಆರಲಾಗ 12 ಕಣ ಆಗ್ಯಾವ.
ಆರಲ್ಲಿ 12ಕ. ಹಾಯ್ ಟಗರು ಪ್ರೇಮಿಗಳೆಲ್ಲ ನಮಸ್ಕಾರ ದೋಸ್ತರು. ಇವತ್ತು ನಾವು ಬಂದಿದ್ದು ಮುಧೋಳ ಮಾರ್ಕೆಟ್ಗೆ. ದೋಸ್ತರು ನೋಡ್ತಿರ್ಬೋದು ನೀವೆಲ್ಲ ಬ್ಯಾಕ್ ಮರಿಗಳು ಕಮ್ಮಿ ಬಂದಿದೆ ನೋಡೋದ್ರ. ಅಂದ್ರೆ ಮಾರ್ಕೆಟ್ ರಶ್ ಇಲ್ಲ. ಯಾಕಂದ್ರೆ ಇವಾಗೆಲ್ಲ ಶ್ರಾವಣ ಟೈಮ್ ಅಲ್ಲ, ಮಾರ್ಕೆಟಿಂಗ್ ಕಮ್ಮಿನೇ ಇರುತ್ತೆ ಮತ್ತು ಮರಿಗಳು ಬರೋದೆಲ್ಲ ಕಮ್ಮಿ. ಅದೇ ಥರ ದೋಸ್ತರು ಈ ಮಾರ್ಕೆಟ್ ಬಗ್ಗೆ ಹೇಳ್ಬೇಕಂದ್ರೆ ಇದು ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುವಂಥ ಸಂತೆ ದೋಸ್ತರ. ಮುಧೋಳ ಒಂದು ತಾಲೂಕು, ಅಲ್ಲೇ ತಾಲೂಕಲ್ಲಿ ಪ್ರತಿ ಶುಕ್ರವಾರ ನಡೆಯುವಂಥ ಸಂತೆ ದೋಸ್ತರ. ಇಲ್ಲಿ ಹೇಳ್ಬೇಕಂತ ಹೇಳಿದ್ರೆ ಇಲ್ಲಿ ನಾನಾ ಥರ ಮರಿಗಳು ಬರ್ತವೆ, ಜವಾರಿ ಮರಿ ಮತ್ತೆ ಎಳಗ ಮರಿ. ಮತ್ತೆ ಜಾಸ್ತಿ ಬರೋದಂತ ಹೇಳಿದ್ರೆ ಆಟದ ಮರಿಗಳೆಲ್ಲ ಜಾಸ್ತಿ ಬರ್ತದೆ ದೋಸ್ತರ. ಆಟದ ಮರಿ ಅಂದ್ರೆ ನಾನಾ ಥರ ಕಣ ಆಗಿರೋ ಮರಿಗೆಲ್ಲ ಬರ್ತದ ದೋಸ್ತರ. ಆ ದೋಸ್ತರ ಇವತ್ತಿನ ವಿಡಿಯೋದ ನೋಡೋಣ ಅಂತ ಯಾವ ಥರ ಮರಿ ಬಂದು ಯಾವ ಥರ ರೇಟ್ ನಡೆದು ಎಲ್ಲ ನಿಮ್ಗೆ ಪೂರ್ತಿ ವಿಡಿಯೋ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದ್ರೆ ನಂದು ನೆಕ್ಸ್ಟ್ ಹಾಕೋ ಮರಿ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತೈತಿ ಅಂತ ಹೇಳ್ತಾ, ಬರ್ದ ವಿಡಿಯೋ ಶುರು ಮಾಡೋಣ. ಬರ್ದಸ್ತ್ರಿ ಈ ಕಡೆ ದೊಡ್ಡ ಮರಿಯಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡ್ತಿರ್ಬೋದು, ಮರಿಗಳೆಲ್ಲ ಸ್ವಲ್ಪ ಕಮ್ಮಿನ ಬಂದಾಗ ಮತ್ತು ಮಾರ್ಕೆಟಿಂಗ್ ರಶ್ ಇಲ್ಲ. ನೋಡೋಣ ಬರ್ರಿ ಇವತ್ತು ರೇಟ್ ಹೆಂಗೈತಂತ. ಇಲ್ಲೈತಿ ನೋಡಿ, ಹಿಡ್ಕೋದಮ್ಮ ಈ ಕಡೆ ಹಿಡ್ಕೊ. ಎಷ್ಟು ತಿಂಗಳೈತಿ ಮರಿದು?
3 ತಿಂಗಳು ಮರಿ.
3 ತಿಂಗಳದ್ದು. ಏ ಮೂರಾ? ಸಾಧ್ಯನೇ ಇಲ್ಲ.
ಯಾರು 3 ತಿಂಗಳು ಮರಿ ಕನ್ನಡ ಐತೆ.
3 ತಿಂಗಳದಾಗ ಆಡ್ತೈತೆ ಅಂದ್ಯಾ? ನೋಡ 3 ತಿಂಗಳದ ಅಂದಂಗ ಆತ್ ನನಗೆ.
ಇಲ್ಲ.
ಏನಪ್ಪ ಈ ಮರಿ ಒಂದ್ 7-8 ತಿಂಗಳದ ಐತೆನಾ?
7 ತಿಂಗಳು ಐತೆ, 3 ತಿಂಗಳು ಕನ್ನಡ.
3 ತಿಂಗಳ ಕಣದಾಗ ಆಡ್ಸಿರಿ ನೋಡ್ರಿ. 7-8 ತಿಂಗಳದ ಮರಿ ಅಂತಾರ. 3 ತಿಂಗಳ ಕಣದಾಗ ಆಡ್ಸ್ಯಾರ ಅಂತ ನೋಡ್ರಿ. ಜಾಲ್ ಮರಿ ನೋಡ್ತಿರ್ಬೋದು. ಗಡ್ಡೆ ಚಲೋ ಐತಿ ನೋಡ್ರಿ. ಯಾವ್ದು ಇದು?
ಬೆಳಕಿದ್ರಿ.
ಗೋಕಾಕ್ ತಾಲೂಕ್ ಬೆಳವಂಕಿದೆ. ಗೋಕಾಕ್ ತಾಲೂಕ್ ಮೆಳವಂಕಿದೆ ಅಂತ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ ಇದೆ?
23.
23,000 ನೋಡ್ರಿ. ಇದನ್ನ 23,000 ವ್ಯಾಪಾರ ಹೇಳ್ತಾರ ಅಂತ ನೋಡ್ರಿ ಮಾಲಕರ. ನಡದೈತೆ ವ್ಯಾಪಾರ?
ನಡ್ದೈತೆ.
ನಡದೈತಿ. ಎಷ್ಟರ ತನಕ ಕೇಳತ್ತಾರ?
19ರ ತನಕ ಕೇಳತ್ತಾರನ.
19ರ ತನಕ ಕೇಳಾಕತ್ತಾರ. ನೀವು 21 ಹೇಳಿದ್ರಿ ನೋಡ್ರಿ. ಇವ್ರು 19ರ ತನಕ ಕೇಳ್ಯಾರಂತ ಇವ್ರು ಮಾಲಕರು 21 ಹೇಳಿದ್ರಂತ ನೋಡ್ರಿ. ಮತ್ ಫೈನಲ್ ಏನಾದ್ರು ಕೊಡ್ರಿ ನಿಮ್ಮರಿ?
ಫೈನಲ್ 20 ಕೊಡ್ತೀವಿ.
20,000 ನೋಡ್ರಿ ಸರ್. ಫೈನಲ್ ಇನ್ನೊಂದ್ ಸಾವಿರದ ನಿಂತದ ವ್ಯಾಪಾರ. 20,000 ಬಂದ್ರೆ ಕೊಡ್ತೀನಿ ಅಂತಾರೆ ನೋಡ್ರಿ ಮಾಲಕರು. ಇವ್ರದ ನೋಡ್ರಿ ಇದು ಮರಿ 3 ತಿಂಗಳದಾಗ ಆಡ್ಸ್ಯಾರ ಅಂತ ನೋಡ್ರಿ ಆ ಮರಿ. ಇಲ್ಲೊಂದ್ ಐತಿ ನೋಡ್ರಿ ದೋಸ್ತ, ಇದು ಬಿಗ್ ಸೈಜ್ ಐತಿ ನೋಡ್ರಿ. ಅಣ್ಣ ಎಷ್ಟಲ್ಲ ಇದೆ?
ನಾಲ್ಕಲ್ಲ.
ನಾಲ್ಕಲ್ಲ. ನಾಲ್ಕಲ್ಲಿ ಬಂದ್ ಎಷ್ಟು ತಿಂಗಳ ಐತನ?
ಈಗ ಒಂದು 2 ತಿಂಗಳು.
2 ತಿಂಗಳ ಐತಿನ ನೋಡ ಸರ್. ನಾಲ್ಕಲ್ಲಿ ಬಂದ್ 2 ತಿಂಗಳ ಐತಿ ಅಂತ ನೋಡ್ರಿ. ಮರಿ ನೋಡ ಸರ್, ಒಳ್ಳೆ ತೂಕದ ಬಿಗ್ ಸೈಜ್ ಗಡ್ಡೆ ಚಲೋ ಐತಿ ನೋಡ್ರಿ. ಯಾವ್ದೇನಿದೆ?
ಮಮ್ಟಿ.
ಮಮ್ಮಟಿಗಿರಿ. ಮಮ್ಮಟಿಗಿರಿ ಅಂತ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ ಇದು?
42.
45, 40,000.
42.
42, 42,000 ಹೇಳತ್ತಾರ ಅಂತ ನೋಡ್ರಿ ವ್ಯಾಪಾರ. ನಡತ್ತೇನೆ ವ್ಯಾಪಾರ? ಇನ್ನೂ ಕೇಳಿಲ್ಲ. ಇನ್ನೂ ಕೇಳಿಲ್ಲ ಅಂತಾರ ನೋಡ್ರಿ. ಮತ್ ಬೆಳಗ್ಗೆ ಇನ್ನು ಸ್ಟಾರ್ಟ್ ಆಗೈತೈತಿ ಈಗ ವ್ಯಾಪಾರ. ಮತ್ ಫೈನಲ್ ಏನಾದ್ರು ಕೊಡ್ತೀನಿ ಮರಿ? ಫೈನಲ್ ಏನಾದ್ರು ಕೊಡ್ತೀರಿ?
ನಿಮ್ದು ಅದೇನ? ಏನಾದ್ರು ಕೊಡ್ತೀನಿ ಫೈನಲ್?
ಫೈನಲ್ 35, 36 ಆಗುತ್ತೆ.
35, 36 ಸಾವಿರ. ಕಣಗಿನ ಆಡಿಸಿರ ಏನಿಲ್ಲ?
ಕಣದಾರ ಇಲ್ಲ, ನಾವು ವ್ಯಾಪಾರಕಾರ.
ಒಟ್ಟು ವ್ಯಾಪಾರಗಾರರು. ಕಣದಾಗ ನೀವು ಆಡಿಸಿಲ್ಲ?
ಹಾಂ.
ನೀವು ತಗೊಂಬಂದ್ ಆಡಿಸಿಲ್ಲ?
ಇಲ್ಲ.
ತಗೊಂಬಂದ್ ಆಡಿಸಿಲ್ಲ ಅಂತಾರ ನೋಡ್ರಿ ಅನ್ನಾರು. 35, 36 ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ. ಇಲ್ಲೊಂದ್ ಐತಿ ನೋಡ ಅಣ್ಣ, ಇದೆಷ್ಟಲ್ಲ?
ಇದು ಎಂಟಲ್ಲ.
ಎಂಟಲ್ಲ. ಕಣದ ಮರಿ ಅಣ್ಣ?
ಹಾ.
ಕಣಗಿನಾಗೇನ?
ಆಗ್ಯಾವ.
ಎಷ್ಟಲ್ಲ ಆಗ್ಯಾವ?
ಆರಲ್ಲಾಗ 12 ಕಣ ಆಗ್ಯಾವ.
ಆರಲ್ಲಿ 12 ಕಣ ನೋಡಸ್ರ, ಆರಲ್ಲಿ 12 ಕಣ ಅದಂತ ಮರಿ ನೋಡಸ್ರ. ಯಾವ್ರದ್ದೇನ?
ಗುಲ್ಗಾಲ್ ಜಂಬಿಗೆ.
ಯಾವ್ದು?
ಜಂಬಿಗೆ.
ಜಂಬಿಗೆ, ಜಂಬಿಗೆ ಊರದ್ದಂತ ನೋಡ್ರಿ ಮರಿ ನೋಡಸ್ರ. ಯಾವ ತರ ಐತಿ ನೋಡ್ರಿ ಗಡ್ಡೆ ಗಡ್ಡೆ ಎಲ್ಲ. ಚಿಕ್ಕ ವಾಪಸ್ ಬಿಳಿಕಲ್ಲ ಐತಿ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ?
95.
95. ನಡತ್ತೆ ವ್ಯಾಪಾರ?
ಹಾ.
ಎಷ್ಟರ ನಡದೆ?
ಒಂದು 70, 75ರ ತನಕ.
70, 75 ತನ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಒಂದು 85 ಅಂದ್ರೆ ಬಿಡ್ತೀವಿ.
85 ನೋಡಸ್ರಿ, 85,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಇದು ಓಪನ್ ಮರಿ ನೋಡಸ್ರಿ, ಕಣದ ಮರಿ. ಬರ್ರಿ ಈ ಕಡೆ ನೋಡಮ್ ಬರ್ರಿ. ಇಲ್ಲಿ ಎಲ್ಲ ನೋಡ್ರಿ, black and white patch work ಅದ ನೋಡ್ರಿ. ವಾಪಸ್ ಇದು ಬಿಳಿ ಚೆಂಡ್ ಐತಿ ನೋಡ್ರಿ, ಚಲೋ ಅದ ನೋಡ್ರಿ ಗಡ್ಡ್ಯಾಗ. ಅಣ್ಣ, ಯಾರೋ ನೀವು?
ಇವು ನಮ್ಮೂರಿ ಅಣ್ಣ.
ನಿಮ್ಮ ಹಾಗೆ ಅನ್ರಿ ನಾ ಕೊಡೋದ ಅದು ಅನ್ರಿ.
ಹಾ, ಅದು ರೀ ಅದು.
ಇದು ಎಷ್ಟಲ್ರಿ ಇದು ಈ ಮರಿ?
ಇದು ಹಾಲಲ್ಲಿ ಐತ್ರಿ ಅಣ್ಣ.
ಇದೇನ?
ಅದು ಎಡಲಾಗೈತಿ ಅಣ್ಣ.
ಇದೇನ?
ಅದು ಹಾಲಲ್ಲಿ ಐತಿ.
ಹಾಲಲ್ಲಿ ನೋಡಸ್ರಿ, ಇದು ಎರಡಲ್ಲಿ ಎರಡು ಹಾಲಲ್ಲಿ ಮರಿ ಅಂತ ನೋಡ್ರಿ.
ಹಾ.
ಹೆಂಗದ ನೀವು ವ್ಯಾಪಾರ?
ಅಟ್ಟು ಮೂರು ಕೂಡಿ ಅಣ್ಣ 65 ಅದು.
ಮೂರು ಕೂಡಿ 65 ಅಂದ್ರೆ ಒಂದೊಂದ್ ಮರಿಗೆ ಎಷ್ಟು ಟಾರ್ಗೆಟ್ ಅದನ್ನ?
ಟಾರ್ಗೆಟ್ ರೀ, ಎರಡು ಮರಿ 22 ಹಂಗ ಹೋದ್ವು.
ಹಾನ.
ಒಂದ್ ವರಿ 21.
21.5 ನೋಡಸ್ರಿ, 21, 22ರಂಗ ಅದು ಅಂತ ನೋಡ್ರಿ. ಮೂರು ಮರಿ ಸೇರಿ 65,000ಕ್ಕೆ ವ್ಯಾಪಾರ ನೋಡ್ರಿ. ಎಲ್ಲ black and white patch work ಚೆನ್ನಾಗದ ನೋಡ ಸರ್ ಮರಿ ಸೈಜ್ ಎಲ್ಲ ಗಡ್ಡೆ ಗಡ್ಡೆಗೆಲ್ಲ. ಅಣ್ಣ, ಯಾವ ಊರಿಗೆ ಐತೆ ನಿಮ್ಗ?
ಹೈದರಾಬಾದ್ ಹೋದ್ವು ರೀ ಅಣ್ಣ.
ಹೈದರಾಬಾದ್.
ತೆಲುಗು, ಇಂಗ್ಲಿಷ್.
ಕನ್ನಡ ಬರಲ್ಲ?
ಹೈದರಾಬಾದ್, ಹೈದರಾಬಾದ್.
ಕನ್ನಡ ಬರೋದಿಲ್ಲ ಅಂತ ನೋಡಿ. ಅಲ್ಲಿಂದ ಬಂದಿದ್ದೀರಾ?
ಹಾ.
ಗಾಡಿ ತಗೊಂಡ್ ಬಂದಿರ ನೋಡ ಸರ್, ಅಲ್ಲಿಂದ ಬಂದಿದ್ದಾರಂತ ನೋಡಿ ಹೈದರಾಬಾದ್ನವ್ರಿಗೆ ವ್ಯಾಪಾರದ ನೋಡ ಸರ್. 65ಕ್ಕ ಅವ್ರಿಗೆ ಕನ್ನಡ ಬರಲ್ಲ. ಕನ್ನಡ ಯಾರಿಗೂ ಬರಲ್ಲ?
ಏ, ನಮ್ ಬರ್ತಾವ್ರಲ್ಲ.
ನಿಮ್ಗ. ಹೆಂಗೈತ್ರಿ ಮಾಲಕ್ರಿ ಇವತ್ತಿನ ವ್ಯಾಪಾರ?
ಏನ್ ಡೌನ್ ಆಗ್ಯಾವ ಪ್ಯಾಟಿ.
ಡೌನ್ ಐತೆ. ಶ್ರಾವಣ ಐತೆ ಅದಕ್ಕಲ್ಲ. ನೋಡ ಸರ್, ಶ್ರಾವಣ ಐತೆ, ಡೌನ್ ಆಗೈತೆ ಅಂತಾರ ನೋಡ್ರಿ ವ್ಯಾಪಾರ. ಇವತ್ತಿನ ಮಾರ್ಕೆಟ್ ಡಲ್ ಐತೆ ಅಂತಾರ ನೋಡ್ರಿ. ಬರ್ರಿ ಈ ಕಡೆ ಅದ, ಬರ್ರಿ ನೀವು ಕೇಳೋಣ. ಸೌಕರ್ಯ ಇದೆಷ್ಟಲ್ಲ?
ಹಾಲಲ್ಲ.
ಇನ್ನ ಜೀರೋ ಅಲ್ಲ, ಇನ್ನ ಜೀರೋ ಅಲ್ಲ ಐತೆ ಅಂತಾರ ನೋಡ್ರಿ.
ಹಾಂ.
ಏನ್ ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ ಐತೆ ನಾವು.
ವ್ಯಾಪಾರ ಆಗೈತಿ. ಎಷ್ಟಿಗೈತೆ ಇದು?
ಅದು 22ಕ್ಕೆ ಅದ.
22ಕ್ಕ. ನೀವೇನ್ ಹೇಳಿದ್ರಿ ವ್ಯಾಪಾರ?
ಯಾರನ್ನ?
ನೀವ್ ತಗೊಂಡ್ರಿ?
ಹಾಂ, ತಗೊಂಡಿವಿ.
ಅವ್ರ ಏನ್ ಹೇಳಿದ್ರಿ ವ್ಯಾಪಾರ ಮಾಲಕ್ರ?
ಅವ್ರ 37.
30,000 ನೋಡ್ರ ಸರ್ ಇವ್ರ ಅಂತ ನೋಡ್ರಿ. 30,000 ವ್ಯಾಪಾರ ಹೇಳಿದ್ರಂತ, 22,000 ಮಾಗಣಿ ಮಾಡಿ ತಗೊಂಡಾರ ನೋಡ್ರಿ. ಏನ್ ಅನಿಸ್ತೇನೆ ರೇಟ್? ಜಾಸ್ತಿ ಅನಿಸ್ತದೆ, ಕಮ್ಮಿ ಅನಿಸ್ತದೆ?
ಬರೋಬ್ಬರ ಐತೆ.
ಬರೋಬರಿ ಐತಿ, ಬರೋಬರಿ ಐತಿ ಅಂತಾರ ನೋಡ್ರಿ ರೇಟ್. ಮರಿ ತಕ್ಕ ಮಾಗಣಿ. ಇಲ್ಲೊಂದ್ ಐತಿ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ?
ಇದಕ್ಕೆ 26 ಹೇಳತ್ತೀನಿ.
26. ಎಷ್ಟ್ ತಿಂಗಳದೈತೆ ಮರಿ?
ಇದು 3 ತಿಂಗಳ ಹಾಕಿ ನೋಡಿ.
3 ತಿಂಗಳದೈತಿ. 3 ತಿಂಗಳ ಕಣದ ಹಾಕಿರಿ. ಎಷ್ಟ್ ರೌಂಡ್ ಐತೆನ?
ಇದು ಮೂರನೇ ರೌಂಡಿಗೆ ನಮ್ಮ ಮರಿಗೆ ಬೆಳತ್ತ ತಕೊಂಡೆ.
ಮೂರನೇ ರೌಂಡ್ ತಕೊಂಡ್ರಿ. ನಡತ್ತೇನೆ ವ್ಯಾಪಾರ?
ವ್ಯಾಪಾರ 19 ಕೇಳತ್ತಾರೆ.
19 ಕೇಳತ್ತಾರ. ಮತ್ ಫೈನಲ್ ಏನಾದ್ರು ಕೊಡ್ತೀರನ?
22.
22 ನೋಡ ಸರ್, ಫೈನಲ್ 22,000 ಆದ್ರೂ ಕೊಡ್ತಾರ ಅಂತ ನೋಡಿ ಸರ್. ಮರಿ ನೋಡ ಸರ್, ಗಡ್ಡೆಗೆಲ್ಲ ಚೆನ್ನಾಗೈತೆ ನೋಡ ಸರ್. ಇದ್ದಾಟ್ ನೀಟ್ ಐತ್ರಿ ಮರಿ.
ಇಲ್ಲೊಂದ್ ಐತಿ ನೋಡ ಸರ್, ಮಚ್ಚ ಗಡ್ಡೆ ಹೆಂಗೈತಿ ನೋಡ್ರಿ. ಅಣ್ಣ ಎಷ್ಟಲ್ಲ?
ಎರಡಲ್ಲ.
ಎರಡಲ್ಲ. ಎರಡಲ್ಲಿ ಬಂದ್ ಎಷ್ಟು ತಿಂಗಳ ಐತೆ?
1.5 ತಿಂಗಳ ಅದನ್ನ.
1.5 ತಿಂಗಳ. ಕಣ್ಣದ ಮರಿ ಏನೇನು?
ಹಾಂ.
ಕಣಕಿನ ಹಾಕಿರಿ?
ಕಣಕ್ಕೆ ನಾವು ಹಾಕಿಲ್ಲ.
ನೀವು ಹಾಕಿಲ್ಲ?
ಕಟ್ಟಿ ಬಿಟ್ಟಿವಿ.
ಹೌದೇನೇನು? ಏನ್ ಹೇಳ್ತೀರಿ ಒಬ್ರ?
ಅದಕ್ಕೆ 42 ಆಗ್ತಾನೆ.
42. ನಡೆದತ್ತೇನೇನು ವ್ಯಾಪಾರ?
ನಡತ್ತಾನೆ 33.
30 33 ತನ.
ಮೂರಕ್ಕೆ ನಡತ್ತೆ.
ಮತ್ ಫೈನಲ್ ಏನಾದ್ರು ಕೊಡ್ಬೇಕಂತ?
ಫೈನಲ್ 38ರ ತನಕ ಹಿಡಿದೀವಿ.
38 ನೋಡ ಸರ್, ಫೈನಲ್ 38ರ ತನ ಹೇಳ್ಯಾರಂತ ನೋಡ್ರಿ ಮಾಲಕರು. ಹೆಚ್ಚು ಕಮ್ಮಿ ಇನ್ನೊಂದ್ ಸ್ವಲ್ಪ ನೀವು ಬಂದ್ರೆ ಕೊಡೋರಲ್ಲ ನೋಡ ಸರ್, ಹೆಚ್ಚು ಕಮ್ಮಿ ಅಂದ್ರೆ ಕೊಡ್ತಾರಂತ ನೋಡ ಸರ್. ದೋಸ್ತರು ನೋಡ್ರಿ, ಇಲ್ಲಿ ಒಂದ್ ಮರಿ ಐತಿ ನೋಡ ಸರ್, ನೋಡ್ತಿರ್ಬೋದು ನೀವು. ಬಿಗ್ ಸೈಜ್ ಐತಿ ನೋಡ ಸರ್ ಇದು. ಅಂದ್ರ ಜೀರೋ ಅಲ್ಲಿ ಮರಿಕುರಿ ದೋಸ್ತರ, ಗಡ್ಡೆ ಗಡೆ ಎಲ್ಲ ಯಾವ ತರ ಐತಿ ನೋಡ್ರಿ. ಬಿಗ್ ಸೈಜ್ ಐತಿ ಮರಿ. ಈ ಮರಿ ದೋಸ್ತರ ಒಂದ್ ಕಣ ಆಗೈತೆ ಅಂತ ನೋಡ್ರಿ, ಒಂದ್ ಕಣ ಆಗೈತೆ ಅಂತ ಇವ್ರು ಮಾಲಕರು ತಗೊಂಡ್ರ ಅಂತ ನೋಡ್ರಿ. ಮಾಲಕರು ಎಷ್ಟಕ್ಕೈತ್ರಿ ಇದು?
ಅದು 28.
28,000. ಯಾವ್ರಿ ಮಾಲಕರು?
ಇದು ಅಲ್ಗೊಂಡಿ.
ಇದು ಅಳಗುಂಡಿದೇನ್ರಿ?
ಇದು ಮುಧೋಳ ತಗೊಂಡಿವು.
ನಿಮ್ದು ಯಾವ್ರೇನ?
ನಾವು ಅಲ್ಗೊಂಡಿವ್ರು ಕುದುರೆ ತಗೊಂಡಿವು.
ನೀವು ಅಳಗುಂಡ್ರ ತಗೊಂಡ್ರೇನ್ರಿ? ನೋಡ್ರಿ, ಇವ್ರು ಅಳಗುಂಡ್ರ ಅಂತ ಇವ್ರು ತಗೊಂಡ್ರಂತ. ವ್ಯಾಪಾರ ಮಾಲಕ್ರಿ?
ಅವ್ 32 ಹೇಳ್ತೀವಿ.
32, 28,000 ಮಾಗಣಿ ಮಾಡಿ ತಗೊಂಡ್ರಿ ನೋಡ್ರಿ ಸರ್. ಅವ್ರು 32,000 ಹೇಳಿದ್ರಂತ, ಇವ್ರು 22,000 ಮಾಗಣಿ ಮಾಡಿ ತಗೊಂಡ್ರ ಅಂತ ನೋಡ್ರಿ. ಬಿಗ್ ಸೈಜ್ ಐತಿ ನೋಡ್ರಿ ಸರ್. ಏನ್ ರೇಟ್ ಏನು ಪರವಾಗಿಲ್ಲ. ಮಾಲಕ್ರಿ ಕೊಡ್ತೀರಿ ಮತ್ ಮೆಸರ್ ನೀವು? ರೇಟ್ ಬಂದ್ರೆ ಕೊಡ್ತೀರಿ?
ರೇಟ್ ಬಂದ್ರೆ ಕೊಡ್ತೀವಿ.
ರೇಟ್ ಬರ್ಲಿಕ್ಕೆ 6,000.
6,000.
ಒಂದ್ ಕಣ ಐತೇನ್ರಿ?
ಒಂದು ಕಣ ಆಗೈತೆ.
ಒಂದ್ ಕಣ ಐತೆ ಅಂತ ನೋಡ್ರಿ ಮಾಲಕ್ರ ಹೇಳಾಕತ್ತಾರ. ಈಗ ಏನ್ ಲಾಭ ಬಂದ್ರೆ ಕೊಡ್ರಿ ನೀವು?
ಈಗ ಒಂದು 2-3 ಸಾವಿರ ಸಿಕ್ತಂಗೆ ಕೊಡ್ತೀವಿ.
2-3 ಸಾವಿರ ನೋಡ್ರಿ, 2-3 ಸಾವಿರ ಸಿಕ್ಕರೆ ಲಾಭ ಕೊಡ್ತಾರ ಅಂತ ನೋಡ್ರಿ. ಮರಿ ಚೆನ್ನಾಗಿತ್ತು, ಹಂಗಾಗಿ ನಿಮ್ಗೆ ತಿಳಿಸ್ಕೊಡತ್ತೀನಿ. ಮಾಲಕ್ರ ನಿಮ್ ನಂಬರ್ ಹೇಳ್ರಿ.
ನಮ್ಮ ನಂಬರ್ 99 00 20 33 47.
99 00 20 33 47. ನೋಡ್ರಿ ಸರ್, ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ರಿ. ಯಾವ್ದವ್ರ ಅಂದ್ರಿ?
ಅಲ್ಗೊಂಡಿ.
ಆಲ್ಗುಂಡಿ. ಆಲ್ಗುಂಡಿ ಅಂತ ನೋಡ್ರಿ. ಹಂಗ ಯಾರು ಬೇಕಾದ್ರೆ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಹೌದಲ್ರಿ? ವಿಡಿಯೋ ಚೆನ್ನಾಗ್ ಬರ್ತಾವ್ರಿ. ವಿಡಿಯೋ ಚೆನ್ನಾಗ್ ಬರ್ತಾವ ಅಂತ ನೋಡ್ರಿ. ಹೌದ್ರಿ, ನಮ್ ಸಬ್ಸ್ಕ್ರೈಬರ್ ಅಂತ ನೋಡ್ರಿ. ಏನೋ ಮತ್ತೆ ಹಂಗ ಸುಮ್ ಪರಿಚಯ ಮಾಡಿಕೊಟ್ಟು ನೋಡ್ರಿ. ಬರ್ರಿ, ಈ ಕಡೆ ಎಲ್ಲ ನೋಡ್ತಿರ್ಬೋದು ನೋಡ್ರಿ ಮಾರ್ಕೆಟಿಂಗ್. ಅಲ್ಲಿ ಒಂದ್ ಯಾವ್ದೋ ಮರಿ ಹಚ್ಚಾಕತ್ತಿದ್ದಂಗ ಅದಾರ. ಬರ್ರಿ, ಈ ಕಡೆ ಎಲ್ಲ ಅದ ಬರ್ರಿ. ಇಲ್ಲೊಂದ್ ನೀಲ್ ಐತ್ ನೋಡ್ರಿ, ನೀಲ ಬಿಳಿಕಾಲ ಐತ್ ನೋಡ್ರಿ. ಇಲ್ಲೊಂದ್ ಐತ್ ನೋಡ್ರಿ ಸರ್, ವೈಟ್ನಾಗ ಜವಾರಿ ಕ್ರಾಸಿಂಗ್ ಕರಿಗನ್ ಐತ್ ನೋಡ್ರಿ. ಮಲಗ್ರಿ ಏನ್ ಹೇಳ್ತೀರಿ ವ್ಯಾಪಾರ?
36.
36,000. ಯಾವ್ರ?
ಧರ್ಮಿಟ್.
ಧರ್ಮಟ್ಟರ್. ಧರ್ಮಟ್ಟರ್ ಅಂತ ನೋಡ್ರಿ. 36,000 ವ್ಯಾಪಾರ ಹೇಳತ್ತಾರ. ಆಟದ ಮರಿ ಏನೇನ? ಎಲ್ಲಾರ ಹಾಕಿರಿ ನೇನ?
ನಾವು ತಗೊಂಡ್ವಿ.
ನೀವು ತಗೊಂಡ್ರಿ. ಇವ್ರು ತಗೊಂಡ್ರ ಅಂತ ನೋಡ್ರಿ. ನಾ ಎಷ್ಟಕ್ಕೈತಿ ನೀವು ವ್ಯಾಪಾರ?
32.
32ಕ್ಕ. ಅದ್ರ ಮ್ಯಾಗ ಏನ್ರ ಲಾಭ ಬಂದ್ರ ಕೊಡ್ರಿ ನೋಡ್ರಿ ಸರ್. ಅದ್ರ ಮ್ಯಾಗ ಏನ್ರ ಲಾಭ ಬಂದ್ರ ಕೊಡ್ತಾರಂತ ನೋಡ್ರಿ. ಜೀರೋ ಅಲ್ಲ?
ಜೀರೋ.
ಜೀರೋ ಅಲ್ಲ ಅಂತ ನೋಡ್ರಿ. ಮರಿ ನೋಡ್ರಿ ಸರ್, ಯಾವ ತರ ಐತಿ. ವೈಟ್ನಾಗ ಜವಾರಿ ಕ್ರಾಸ್ ನೋಡ್ರಿ. ವಾಪಸ್ ಇಲ್ಲೊಂದ್ ಐತಿ ನೋಡ್ರಿ ಸರ್. ಇದು ಆಟದ ಮರಿ ಇರ್ಬೋದು, ಗೆರಿ ಪರಿ ಬಿದ್ದವು. ಅಣ್ಣ ಎಷ್ಟಲ್ಲ?
ನಾಲ್ಕಲ್ಲ.
ನಾಲ್ಕಲ್. ನಾಲ್ಕಲ್ಲಿ ಬಂದ ಎಷ್ಟು ತಿಂಗಳ ಐತೆ?
ಈಗ ಒಂದು 15 ದಿವಸ ಆಗೈತೆ.
ಹೋಗಿ 15 ದಿನ. ಕಣದ ಮರಿ ಏನ್ರಿ? ಕಣಗಿನಾಗ್ಯಾವ್ರಿ?
ನಿನ್ನೆ ಆಗೈತ್ರಿ.
ನಿನ್ನೆ ಆಗೈತೇನ್ರಿ? ನಿನ್ನೆ ಕಣ ಆಗೈತೆ ಅಂತ ನೋಡ್ರಿ ಮರಿ ಇದು. ಏನ್ ಹೇಳ್ತೀರಿ ವ್ಯಾಪಾರ?
60,000.
40?
60.
60,000. ನಡವತ್ತೇನ್ರಿ?
ಈಗ 40ರ ಮಟ್ಟ ಕೇಳತ್ತಾರ.
40ರ ಮಟ್ಟ ಕೇಳತ್ತಾರ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
55 ಬಂದ್ರೆ ಬಿಡ್ಬೇಕು.
55,000. ನೋಡು ಸರ್, 55,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಅಂದ್ರೆ ಯಾವ ಊರ್ದೇನಿದು? ನಿಮ್ಮೂರ ಯಾವ್ದೇನು? ಮಮ್ಮೂಟಿಗಿರಿ. ಮಮ್ಮೂಟಿಗಿರಿ ಅಂತ ನೋಡಿ. ನಿಮ್ಮ ಹೆಸರು?
ಸಿದ್ದಪ್ಪ.
ಸಿದ್ದಪ್ಪ. ಮಮ್ಮೂಟಿಗಿರಿ ಸಿದ್ದಪ್ಪ ಅಂತ ನೋಡಿ. ಯಾರು ಬೇಕಾದ್ರೆ ಅವ್ರ ಅನ್ನಾರು ಕಾಂಟ್ಯಾಕ್ಟ್ ಮಾಡ್ಬೋದು. ಬರ್ರಿ ದೋಸ್ತರ, ಎಳಗ ಮರಿ ಯಾವ ಥರ ರೇಟ್ ಅದಾವ ಕೇಳಂಬರ್ರಿ ದೋಸ್ತರ. ಇಲ್ಲೆಲ್ಲ ಅದಾವು, ನೋಡ್ತಿರ್ಬೋದು. ಇವು ಚೆನ್ನಾಗದ ನೋಡೋಣ. ಅದು ದೊಡ್ಡ ಲಾಟ್, ಇದು ಸಣ್ಣ ಲಾಟ. ಮಲಕ್ರಿ, ಹೆಂಗ ಹೇಳ್ತೀರಿ?
ಇವು ಲಾಟ 10.5 ಹಂಗ ಹೇಳ್ತೀರಿ.
10.5 ಹಂಗ. ಎಷ್ಟು ಅದ ರೀ?
ಇವು ಎಂಟು ಮರಿ ಅದಾವ.
ಎಂಟು ಮರಿ. ನಡೆದವನ್ರಿ ವ್ಯಾಪಾರ?
ನಡ್ದವ್ರಿ.
ಎಷ್ಟು ತನಕ ಕೇಳತ್ರ?
200 ಕಡಿಮೆ 9,000 ಕೇಳ್ತಾರೆ.
200 ಕಡಿಮೆ 9,000. ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ 9.5 ಬಂದು ಕೊಡ್ತೀವಿ.
9.5. ನೋಡ ಸರ್, ಫೈನಲ್ 9.5 ಬಂದ್ರೆ ಕೊಡ್ತಾರಂತ ನೋಡ್ರಿ. ಇದೊಂದ್ ಮರಿ ಐತಿ ನೋಡ ಸರ್, ಇದು ದೊಡ್ಡ ಮರಿ. ಸ್ವಲ್ಪ ಏರು ಇಳಿತದವ್ರಿ. ಅಂದ್ರೆ ಒಂದೊಂದ್ ದೊಡ್ಡ, ಒಂದೊಂದ್ ಸಣ್ಣ ಅದ ನೋಡ್ರಿ. ತೋಳಕ್ ಅಡ್ಡಿ ಇಲ್ಲ. ನಿಂದ ಮಾಡತ್ತೀನಿ ಹೋಗ್ಲಿ. ಇವಕ್ಕೆ ಹೆಂಗ ಐತಿ ಸಣ್ಣದ?
9.5 ಹಂಗೆ ಹೇಳೋಣ ಸರ್.
9.5 ಹಂಗ ಕೇಳತ್ತಾರ ಯಾರು?
ಕೇಳಕತ್ತಾರ.
ಹಂಗ ಕೇಳತ್ತಾರ?
7.5, 8,000 ಅಂತ.
7.5, 8 ತನ ನಡತಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ನಾನು 8.5 ಬಂದ್ರೆ ಕೊಡ್ಬೇಕಂತ.
8.5. ನೋಡ ಸರ್, 8,500 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕ್. ಸಣ್ಣ ಅದವ್ರಿ ಮರಿ ಸ್ವಲ್ಪ. ಈ ಕಡೆ ಎಲ್ಲ ಅದ ಬರ್ರಿ ನಾ. ಇಲ್ಲದ ನೋಡ ಸರ್, ಇವು ಚೆನ್ನಾಗದ ನೋಡ ಸರ್. ಇವು ಕೊಂಬ್ ಗಿಂಬೆಲ್ಲ ಬಂದವು, ಸಣ್ಣ ಉಣ್ಣೆ ಅದಾವು. ಮಾಲಕ್, ಹೆಂಗ ಹೇಳ್ತೀರಿ ಇವು?
12.5.
12.5 ಹಂಗ. ಎಷ್ಟ್ ತಿಂಗಳದ ರೀ?
3 ತಿಂಗಳು.
ಒಂದ್ 3ರಿಂದ 4 ತಿಂಗಳ ನೋಡ ಸರ್. 3ರಿಂದ 4 ತಿಂಗಳ ಮರಿ ಅಂತ ನೋಡ್ರಿ ಮಾಲಕ್ರ. ನಡ್ದವನ್ರಿ ವ್ಯಾಪಾರ? ಎಷ್ಟು ತನಕ ಕೇಳ್ತಾರಿ? 10ರ ಮಟ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
10.5.
10.5. ನೋಡ ಸರ್, ಮಾಲಕ್ರ 10.5 ಬಂದ್ರೆ ಕೊಡ್ತೀನಿ ಅಂತಾರೆ ನೋಡ್ರಿ. ಹಿರಿಯರ್, ಹೆಂಗ್ ನಡತೈತಿ ವ್ಯಾಪಾರ?
ಇವತ್ತ ನಡ್ದೈತ್ರಿ ಹಂಗ ಮರಿ ಮ್ಯಾಲೆ.
ಮರಿ ಮ್ಯಾಗ ಡಲ್ ಅದಾವ ಏನ ಜಾಸ್ತಿ ಐತಿ ರೇಟ್?
ಜಾಸ್ತಿನೂ ಇಲ್ಲ, ಕಮ್ಮನೂ ಇಲ್ಲ.
ಒಟ್ ನಾರ್ಮಲ್ ಐತ್ರಿ. ಅವ್ರ ಹಿರಿಯರ್ ನೋಡ್ರಿ ಮಾಲಕ್ರ ಮಾಜಿ. ಒಟ್ ಮರಿ ಮೇಲೆ ಡಿಪೆಂಡ್ ನೋಡ ಸರ್. ಒಟ್ ಮರಿ ಮೇಲೆ ಡಿಪೆಂಡ್ ಅಂತಾರ ನೋಡ್ರಿ. ಒಟ್ ನಾರ್ಮಲ್ ರೇಟ್ ನಡೆದ ಅಂತಾರ ಮಾಲಕ್. ಇಲ್ಲೆಲ್ಲ ಅದ ನೋಡ ಸರ್. ಇವು ಚೆನ್ನಾಗದ ನೋಡ ಸರ್. ಇವು ಸಣ್ಣ ಉಣ್ಣೆ. ಹೆಂಗ್ ಹೇಳ್ತೀರಿ ವ್ಯಾಪಾರ?
ಅಣ್ಣ, 12.5 ಹಂಗೆ ಹೇಳತ್ತೀನಿ.
12.5 ಹಂಗ. ಎಷ್ಟು ಅದಾವ?
ಇವು 12 ಅದಾವ.
12 ಮರಿ. ನಡೆದಾವ ಏನ್ ವ್ಯಾಪಾರ?
ಹೇಳತ್ತಾರ 9,800 ಕೇಳತ್ತಾರ.
9,800 ಹಂಗ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನೀವು?
10.5 ಲಾಸ್ಟ್.
10.5. ನೋಡ ಸರ್, ಫೈನಲ್ 10,500 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಒನ್ನರ್. ಇವು ಒಂದ್ 3ರಿಂದ 4 ತಿಂಗಳ ಮರಿ. ಒಂದಿಷ್ಟು ಬೋಳ್ ಅದಾವು, ಒಂದಿಷ್ಟು ಕೊಂಬ್ ಬಿದ್ದಿದ್ದಾವ ನೋಡ್ರಿ. ನೋಡ ಸರ್, ಮಾರ್ಕೆಟ್ ನೋಡ ಸರ್ ಹೆಂಗೈತಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ.
ಬರ್ರಿ ದೋಸ್ತರು, ಈ ಕಡೆ ಎಲ್ಲ ಅದ. ಬರ್ರಿ ದೋಸ್ತರ, ಕೇಳೋಣ ಬರ್ರಿ ದೋಸ್ತರ. ಇಲ್ಲಿದ ನೋಡಸ್, ಇವು ಸ್ವಲ್ಪ ಆಲ್ರೆಡಿ ವೇಟ್ ಬಂದಿದೆ ನೋಡಸ್ತ್ರ. ಇಲ್ಲಿ ರೈತರು ಇದ್ದಂಗ ಅದ್ರ ಅನ್ನಾರು. ಮಲಕ್ರ ಹೆಂಗ್ ಹೇಳ್ತೀರಿ ವ್ಯಾಪಾರ?
14.
14 ರಂಗ. ಎಷ್ಟದಾವ? ಆರದನ್ರಿ? ಐದು ಐದು ಮರಿಗಳದ ನೋಡಸ್ತ್ರ. ಆಲ್ರೆಡಿ ಒಳ್ಳೆ ಲೈವ್ ವೇಟ್ ಬಂದಿದೆ ನೋಡಸ್ತ್ರ. 14 ರಂಗ ಹೇಳ್ತೀರೇನ್ರಿ ವ್ಯಾಪಾರ? ನಡತ್ತೇನ್ರಿ ವ್ಯಾಪಾರ?
ನಡ್ದತ್ ಕೇಳ, ಅದಕ್ಕೇನ.
ಎಷ್ಟು ತನಕ ಕೇಳತ್ರಿ?
ಕೇಳಿದ್ ಹೇಳ್ಬೇಕ.
ಹೇಳ್ರಿ ಅದಕ್ಕೇನ. ಇಷ್ಟ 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 ನಡತಂತ ಮತ್ತೆ ನಡೆದ್ ಹೇಳ್ರಿ.
13 ನಡ್ದತ್ ನೋಡಪ್ಪ, ನಿಮ್ಗೆ ಯಾಕೆ ಸುಳ್ಳ?
13 ಹಂಗ. ಮತ್ತೆ ಫೈನಲ್ ಏನಾದ್ರು ಕೊಡ್ರಿ.
ನೀವೇ ಸೀದಾ ಕೇಳಿ ಹಾಕೊಂಡ್ ಹೋಗ್ಬಿಡುದು.
ಇನ್ನ ನೋಡೋಸ್ರಿ, 13 ತನ ನಡೆದ ಒಂಥರ ಕೇಳಂತಾರ ನೋಡ್ರಿ ನಮ್ನ ರೈತರು. ಇನ್ನೊಂದ್ 500 ಬಂದ್ರೆ ಕೊಡೋರಿ.
ನೋಟ್ ಕೊಟ್ಟು ಬಿಡುದ, ಇದ್ರಾಗೇನ ಒಂದು ಬಂದ್ ಅದೇ ಆಸೆ ಅದ ಎಲ್ಲ ಇರೋದು ಎಲ್ಲರಿಗೆ.
ಹೌದಲ್ರಿ? ಒಟ್ಟ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀರಿ ನೋಡ್ರಿ ಹಿರಿಯರ.
ನಿನಗೆ ಹೊಯ್ ಹೊಯ್ ಅಂತ.
ಒಟ್ಟ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀವಿ ಅಂತ ನೋಡ್ರಿ. 13 ಬ್ಯಾ ಬಂದ್ರೆ ಕೊಡ್ತೀವಿ ಅಂತಾರ. ಪುಟ ನೀವು ಆಗ್ಯಾವನ ನಿನ್ನೆಲ್ಲ? ಎಷ್ಟು ಬಾಳ ಅದಾವ ಮರಿ?
34.
34. ಹೆಂಗ್ ಹೇಳತ್ತೀರ ರಬ್ಬರ್?
11,600.
11,600 ಹಂಗ. ನಡೆದಿದ್ದು?
9,800, 9.5.
9.5 ಮ್ಯಾಲ ನಡದೈತಿ. ಫೈನಲ್ ಏನಾದ್ರು ಕೊಡ್ತೀರ?
10.5.
10.5 ನೋಡೋ ಶ್ರೀ. ಒಟ್ಟು ಗುಟ್ಟು ಫೈನಲ್ 10.5 ಆದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಚೆನ್ನಾಗ ನೋಡೋ ಸರ್, ತೋಳ ಕಡ್ಡಿ ಇಲ್ಲ. ಹೆಂಗೈತೆ ಇವತ್ತಿನ ವ್ಯಾಪಾರ?
ಏ ಅಪ್ಪ, ಒಂದು 25, ಒಂದು 20.
ಒಟ್ಟು ಆಲ್ಮೋಸ್ಟ್ ಒಂದ್ ಸ್ವಲ್ಪ ಡಲ್ ಐತಿ ನೋಡೋ ಸರ್. ಆಲ್ಮೋಸ್ಟ್ ಒಂದ್ ಸ್ವಲ್ಪ ಡಲ್ ಐತಿ ಅಂತಾರ ನೋಡ್ರಿ. ಶ್ರಾವಣ ಟೈಮ್ ಎಲ್ಲ ಹಂಗೆ, ಏನ್ ಮಾಡಕ. ಈ ಕಡೆ ಎಲ್ಲ ಅದ ನೋಡ್ರಿ. ಇವು ನೋಡೋದ್ರಿ, ಎಲ್ಲ ಸಣ್ಣ ಉಣ್ಣಿ ಅದ ನೋಡೋದ್ರಿ. ಸಣ್ಣ ಉಣ್ಣಿ ಒಂದೇ ಅಣ್ಣ. ಎರಡ್ ಎರಡೂವರೆ ತಿಂಗಳದ.
ಏ ಬಾ, ದೊಡ್ಡದಣ್ಣ.
ದೊಡ್ಡ ಒಟ್ಟು 3 ತಿಂಗಳದ ಹಿಂಗ ಅದಾವ. 3 ತಿಂಗಳದ ಅಂತಾರ ನೋಡ್ರಿ ಮಾಲಕ್ರ. ಹೆಂಗ್ ಹೇಳತ್ತೀರಿ ವ್ಯಾಪಾರ?
12.5 ಅಣ್ಣ.
12.5 ಹಂಗ ನಡೆದತ್ತ ವ್ಯಾಪಾರ?
ನಡ್ದದಣ್ಣ.
ಎಷ್ಟು ತನಕ ಕೇಳತ್ತೀರಿ?
10,200 ಕೇಳ್ತಾರೆ.
10,200 ಹಂಗ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
11,000 ಬಂದ್ರೆ ಕೊಡುದಣ್ಣ.
11,000 ನೋಡ ಸರ್. ಇವು ಮರಿ ಚೆನ್ನಾಗ ನೋಡ ಸರ್. ಮುಂದ್ ಮೇಸ್ಕೊಂಡ್ರೆ ಹೆಂಗಂತೀರ ಹಂಗ ಬರುವಂತ ಮರಿ ನೋಡ ಸರ್. ಫ್ಯೂಚರ್ ಚೆನ್ನಾಗೈತಿ. 11,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಬರ್ರಿ, ಈ ಕಡೆ ಎಲ್ಲ ಅದಾವ, ಕೇಳೋಣ ಬರ್ರಿ. ಇಲ್ಲೆಲ್ಲ ಆಫರ್ ನಡತೈತಿ. ಹಂಗೆ ದೋಸ್ತರ, ಇದೇ ತರ ಪ್ರತಿ ವಾರದ ಮಾರ್ಕೆಟ್ ಮಾಹಿತಿನ ಕೊಡ್ತಾ ಇರ್ತೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡ್ರಿ. ಟಗರಿನ ಪ್ರೇಮಿಗಳಿಗೆ ವಿಡಿಯೋ ಶೇರ್ ಮಾಡ್ರಿ. ಯಾಕಂದ್ರೆ ಕೆಲವು ಜನಕ್ಕೆ ರೇಟಿನ ಮಾಹಿತಿ ತಿಳಿತಿರ್ತೈತಿ. ವಿಡಿಯೋ ಶೇರ್ ಮಾಡ್ರಣ. ಇಲ್ಲ ಐತಿ ನೋಡ್ರಣ, ಇದು ಹಾಳು ಮರಿ ನೋಡೋಣ. ಅಣ್ಣ, ಇದೆಷ್ಟು ತಿಂಗಳದ್ ಮರಿ?
ಇದು 7 ತಿಂಗಳು.
7 ತಿಂಗಳದ್. ಏನ್ ಹೇಳ್ತೀರಿ ವ್ಯಾಪಾರ?
ಇವಾಗ 24.
ಹಾನ. 24. ನಡತ್ತೇನೆ ವ್ಯಾಪಾರ?
ನಡೋದ.
ಎಷ್ಟರ ತನಕ ಕೇಳ್ತಾರ? 18ರ ತನಕ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ?
ಇದು 22.
22,000 ನೋಡೋ ಸರ್. ಫೈನಲ್ 22,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಹಂಗ ಇಲ್ಲೊಂದ್ ಐತಿ ನೋಡೋ ಸರ್.
ಅಣ್ಣ ಆಯ್ತು ಇದು ವ್ಯಾಪಾರ ಎಷ್ಟಕ್ಕಾಯ್ತಣ್ಣ? 24ಕ್ಕ 24,000ಕ್ಕೆ ವ್ಯಾಪಾರ ಆತಂತ ನೋಡ್ರಿ. ಯಾರ್ದು ಇವ್ರದ ಮರಿ? ನೀವು ತಗೊಂಡ್ರ? ಯಾರು ಕೊಟ್ರ ಅವ್ರು? ಎಷ್ಟು ಹೇಳಿದ್ರಿ ವ್ಯಾಪಾರ ನೀವು? ಅಲ್ಲ, ವ್ಯಾಪಾರ ಎಷ್ಟು ಹೇಳಿದ್ರಿ ನೀವು?
ನಾವ್ ಹೇಳಿದ್ವು ನಮ್ಮ ಮರಿ ರೀ.
ನಿಮ್ ಮರಿ 28,000 ಹೇಳಿದ್ರಿ, ಅವ್ರು 24 ಮಾಡಿ ತಗೊಂಡಾರೇನ?
28,000 ಹೇಳಿದ್ವು.
ಆಟದ ಮರಿ ನೇನ? ಕಣ್ಣಾಗೇನಾಗಿದ್ದೇನ?
ಹಣ ಇಲ್ಲ ಈಗ ಮನ್ಯಾಗ ಈಗ ಹಿಡ್ಕೊಂಡು.
ಹೌದೇನ? ವಿಡಿಯೋ ಹಾನ ವಿಡಿಯೋ ನೋಡಿ ಯಾರು ತೊಂದಾರ ಏನಾರ?
ಹಾಕಿದ್ವಿ ಮೂರ್ ರೌಂಡ್ ಪಾಸ್ ಆಗೈತೆ.
ಇಲ್ಲಿ ಹಚ್ಚಿದ ಮರಿ.
ಇಲ್ಲೇ ವಿಡಿಯೋ ಇಲ್ಲೇ ಚೆಕಿಂಗ್ ಮಾಡ್ಕೊಂಡ್ ತಗೊಂಡಾರ ಅಂತ ನೋಡ್ರಿ. 24,000ಕ್ಕೆ ಆತಲ್ಲ, 24,000ಕ್ಕೆ ವ್ಯಾಪಾರ ಆತಂತ ನೋಡ್ರಿ. ಜೀರೋ ಅಲ್ಲಲ್ಲ? ಜೀರೋ ಅಲ್ಲ ಅಂತ ನೋಡ್ರಿ ಅಣ್ಣ. ಇಲ್ಲೊಂದ್ ಐತಿ ನೋಡ್ರಿ ಹಂಚಿಕ. ಎಷ್ಟಲ್ಲಿದೆ?
ಏ ಎರಡಲ್ಲೇನ?
ಎಡಲ್ಲಿ ಬಂದ್ ಎಷ್ಟು ತಿಂಗಳ ಐತನ?
ಏಯ್ ಏನಾಗ್ತಾರ ನೋಡ.
ಎಡಲ್ಲಿ ಬಂದ್ ಎಷ್ಟು ತಿಂಗಳ ಐತನ? ಎಡಲ್ಲಿ ಸಹ ಮಾಡಿದ್ದೇನೆ. ಏನ್ ಹೇಳ್ತೀರಿ ವ್ಯಾಪಾರ? 28 ನಡತ್ತೇನೆ ವ್ಯಾಪಾರ? ಎಷ್ಟು ತನಕ ಕೇಳ್ತಾರೆ? 22ರ ತನ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ? 24,000 ನೋಡೋ ಸರಿ ಮರಿ ಹಂಚಿಕ್ ಮರಿ 24,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ.
ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ಮಾತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ.
ಅಣ್ಣಾರ್ ಬರ್ರಿ, ಇಲ್ಲೊಂದ್ ಎರಡು ಮರಿ ಬದ ಬರ್ರಿ ಅಣ್ಣ. ನೋಡ್ತಿರ್ಬೋದು ಇದು ಎಷ್ಟು ನೀಟ್ ಐತಿ, ಅದು ಎಷ್ಟು ದೊಡ್ಡ ಸೈಜ್ ನೋಡೋಣ. ಅಣ್ಣ ಎಷ್ಟಲ್ಲಿದೆ? ನಾಲ್ಕಲ್ಲಿ. ನಾಲ್ಕಲ್ಲಿ ಬಂದು ಎಷ್ಟು ತಿಂಗಳ ಐತಣ್ಣ? ಒಂದ್ ತಿಂಗಳ. ಆಟದ ಮರಿ ನೇನ? ಕಣಗಿನ ಆಗ್ಯಾವನ? ಏಸ್ ಆಗ್ಯಾವನ?
ಅಲ್ಲ, ಇದು ಎಡಲೆಗ ಅಲ್ಲಲೆಗ.
ಅಲ್ಲಲ್ಲಿಗೆ ಎರಡಲ್ಲಿಗೆ ಆಗ್ಯಾವ. ನಾಲ್ಕಲ್ಲಿಗೆ ಎಲ್ಲಿ ಹಾಕಿಲ್ಲ?
ನಾಲ್ಕನೇ ಹಾಕಿದ್ದೀನಿ, ಎರಡು ರೌಂಡ್ ಚಲೋ ಐತಿ.
ಎರಡು ರೌಂಡ್ ನಡೀತೇನ ನೋಡು ಸರ್. ನಾಲ್ಕಲ್ಲಿ ಹಾಕಿದ್ರಂತ ಎರಡು ರೌಂಡ್ ನಡೀತೆ ಅಂತ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ ಏನಿದೆ?
38.
38. ನಡತ್ತೇನೆ ವ್ಯಾಪಾರ? ವ್ಯಾಪಾರ ನಡತಿ. ಎಷ್ಟು ತನಕ ಕೇಳತ್ತಾರ?
33, 34.
33, 34 ತನ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ
ಫೈನಲ್ ನೋಡ್ಬೇಕು.
ಅಣ್ಣ?
ಫೈನಲ್ ನೋಡ್ಬೇಕು.
ನೋಡೋದು ಎಷ್ಟು ಬರುತ್ತೆ ಅಷ್ಟು ಕೊಡೋದು ನೋಡೋ ಸರ್. ಫೈನಲ್ ಇನ್ನ ಅವ್ರು ಟಾರ್ಗೆಟ್ ಇಟ್ಕೊಂತಿಲ್ಲ. ನಿಮ್ ನಂಬರ್ ಹೇಳ್ರಿ, ಯಾರು ಬೇಕಾದ್ರೆ ಕೇಳ್ತಾರೆ.
ನಮ್ಮ ನಂಬರ್ 666 511 29.
ಹಾ, ನಿಮ್ ನಂಬರ್ ಹೇಳ್ರಿ. 6366 511 29. ನೋಡೋ ಸರ್, ಹಂಗ ಯಾರು ಬೇಕಾದ್ರೆ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು ನೋಡೋ ಸರ್. ಯಾವ್ದೇನಿದೆ?
ಮುಧೋಳ ತಾಲೂಕು ಶಿರೋಳ.
ಶಿರಹಟ್ಟಿ, ಮುಧೋಳ ತಾಲೂಕ್ ಶಿರೋಳದ ಅಂತ ನೋಡ್ರಿ. ಯಾರು ಬೇಕಾದ್ರೆ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲೊಂದ್ ಐತಿ ನೋಡ್ರಿ, ಇದು ಬಿಗ್ ಸೈಜ್ ಐತಿ ನೋಡ್ರಿ. ನೋಡ್ತಿರೋದು ಇದು ಕಣದ ಮರಿ ಇರ್ಬೋದು. ಗಡ್ಡೆಗೆ ಯಾವ ತರ ಇದೆ ನೋಡ ಸರ್. ಅಣ್ಣ ಎಷ್ಟೆಲ್ಲ ಇದೆ? ನಾಲ್ಕಲ್ಲ. ನಾಲ್ಕಲ್ಲಿ ಬಂದ್ ಎಷ್ಟು ತಿಂಗಳ ಐತಣ್ಣ? 3 ತಿಂಗಳ ಐತಣ್ಣ. ಏನ್ ಹೇಳ್ತೀರಿ ವ್ಯಾಪಾರ? 55. ನಡತ್ತಾನೆ ವ್ಯಾಪಾರ? ಎಷ್ಟರ ತನಕ ಕೇಳ್ತಾರ? 40, 42 ತನ. ಮತ್ ಫೈನಲ್ ಏನಾದ್ರು ಕೊಡ್ತೀರ?
ಫೈನಲ್ ಎಷ್ಟನ?
45, 46.
45, 46 ನೋಡ್ರಿ ಸರ್. 45, 46 ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ. ಕಣ್ಣದ ಮರಿ ಏನೇನ ಕಣ್ಣಾಗೇನಾಗ್ಯಾವ?
ಚೆನ್ನಾಗಿ.
ಏಸಾಗ್ಯಾವನ?
ಒಂದು ಮೂರು ಕಡೆ.
ಎಷ್ಟು ಎಡಲ್ಲಾಗ ನಾಲ್ಕಲ್ಲಾಗ?
ಎರಡು.
ಎಡಲ್ಲಾಗ ನೋಡಸ್ರಿ. ಎಡಲ್ಲಾಗ ಒಂದ್ ಮೂರ್ ನಾಲ್ಕು ಕಣ ಆದಂತ ಮರಿ ನೋಡಸ್ರ. ಹೈಟಲ್ಲಿ ಅಂತ ಚೆನ್ನಾಗಿ ನೋಡೋದು, ಬಿಗ್ ಸೈಜ್ ಐತಿ. ಯಾರು ಬೇಕಾದ್ರೆ ಅವ್ರ ಅನ್ನಾರ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಅಣ್ಣ, ಯಾವ್ದೇನಿದೆ?
ಶಿರೋಳ.
ಸಿರೋಳದೆ. ಇದು ಸೇಮ್, ಎರಡು ಒಂದೇ ಊರದ್ದು ಅಂತ ನೋಡ್ರಿ. ನಿಮ್ ನಂಬರ್ ಹೇಳ್ರಿ ಅಣ್ಣ. ನಿಮ್ ನಂಬರ್ ಹೇಳ್ರಿ.
97.
97.
400.
400.
766.
766.
05.
0 5 ನೋಡಸ್ರ.
5.
ಹಂಗ ಯಾರು ಬೇಕಾದ್ರೆ ಅನ್ನಾರ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡಸ್ರ. ಇಲ್ಲೇ ಲೋಕಲ್ ಅಂತ ನೋಡ್ರಿ. ಕಣದ ಮರಿ ಅದ ನೋಡಸ್ರ. ಎರಡು ಕಣದ ಮರಿ ಅದ. ಹಂಗ ಯಾರು ಬೇಕಾದ್ರೆ ಅಣ್ಣವ್ರ ಕಾಲ್ ಮಾಡಿ ಕೇಳ್ಬೋದು.